ನಮಸ್ಕಾರ ಆತ್ಮೀಯ ವೀಕ್ಷಕರಿಗೆ, ವಾಸ್ತು ಖಚಿತ ಪರಿಹಾರಗಳು ಚಾನಲ್ಗೆ ಸ್ವಾಗತ. ನಮ್ಮ ಇಂದಿನ ವಿಷಯ ವಾಯವ್ಯ ದೋಷಗಳು. ವಾಯವ್ಯ ದೋಷಗಳು ಯಾವ ಯಾವ ರೀತಿಯಲ್ಲಿ ಬರುತ್ತದೆ, ಅದರಿಂದ ಯಾವ ರೀತಿಯ ಪರಿಣಾಮಗಳಾಗುತ್ತವೆ ಎನ್ನುವುದರ ಬಗ್ಗೆ ಸ್ವಲ್ಪ ಅವಲೋಕಿಸೋಣ. ಅದಕ್ಕೂ ಮುಂಚೆ ತಾವು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಕಮೆಂಟ್ ಮಾಡಿ, ನಿಮ್ಮ ಮಿತ್ರರೊಂದಿಗೆ, ಸಂಬಂಧಿಕರೊಂದಿಗೆ, ಆತ್ಮೀಯರೊಂದಿಗೆ ಶೇರ್ ಮಾಡಿ ಪ್ರೋತ್ಸಾಹಿಸಿ. ಮೊದಲನೆಯದಾಗಿ ವಾಯವ್ಯದ ದೋಷಗಳು ಎಂದರೆ ವಾಯವ್ಯದ ನಿವೇಶನ ಇದ್ದು ಅದರಲ್ಲಿ ಆಗಿರುವ ದೋಷಗಳ ಪ್ರಮಾಣಕ್ಕೂ ಸಾಮಾನ್ಯವಾದ ನಿವೇಶನಗಳಲ್ಲಿ ವಾಯವ್ಯದಲ್ಲಿ ಆಗುವ ದೋಷಕ್ಕೂ ಸಾಕಷ್ಟು ವ್ಯತ್ಯಾಸವಿರುತ್ತದೆ. ಮೊದಲು ವಾಯವ್ಯದ ನಿವೇಶನ ಎಂದರೆ ತಿಳಿದುಕೊಳ್ಳೋಣ. ನಿಮ್ಮ ನಿವೇಶನಕ್ಕೆ ಉತ್ತರ ಮತ್ತು ಪಶ್ಚಿಮ ಭಾಗದಲ್ಲಿ ರಸ್ತೆ ಇದ್ದಾವಾಗ ಅಂತಹ ನಿವೇಶನವನ್ನು ವಾಯವ್ಯದ ನಿವೇಶನ ಎಂದು ಹೇಳುತ್ತೇವೆ. ಈ ರೀತಿಯ ವಾಯವ್ಯದ ನಿವೇಶನ ಇದ್ದಾವಾಗ ಆ ನಿವೇಶನ ಪೂರ್ವ ಪಶ್ಚಿಮ ಉದ್ದವಾಗಿದ್ದರೆ ಮಾತ್ರ ಅದನ್ನು ಖರೀದಿಸಿ. ಅದರ ಬದಲಾಗಿ ಬೇರೆಯ ರೀತಿಯ ಅಳತೆಗಳಿದ್ದಲ್ಲಿ ಅಂತಹ ನಿವೇಶನವನ್ನು ಖರೀದಿಸುವುದು ಅಷ್ಟು ಒಳ್ಳೆಯದಲ್ಲ. ಉದಾಹರಣೆಗೆ ಈ ರೀತಿ ಉತ್ತರ ಮತ್ತು ಪಶ್ಚಿಮಕ್ಕೆ ರಸ್ತೆ ಇದ್ದು ಉತ್ತರ ದಕ್ಷಿಣ ಉದ್ದವಾಗಿರುವಂತಹ ನಿವೇಶನ ಅದಾಗಿದ್ದರೆ ಅದು ಹೆಚ್ಚು ಪ್ರತಿಫಲವನ್ನು ಕೊಡುವುದಿಲ್ಲ. ಆರಕ್ಕೆ ಏರದ ಮೂರಕ್ಕೆ ಇಳಿಯದ ಪರಿಸ್ಥಿತಿಗೆ ಇಂತಹ ನಿವೇಶನ ತಂದು ನಿಲ್ಲಿಸುತ್ತದೆ. ಎಷ್ಟೋ ಬಾರಿ ಇಂತಹ ನಿವೇಶನಗಳಲ್ಲಿ ಕಟ್ಟಡವನ್ನು ಕಟ್ಟಲು ಸಾಧ್ಯವೇ ಇಲ್ಲ ಎನ್ನುವಂಥ ಸಂದರ್ಭವನ್ನೂ ಸಹಿತ ಇದು ತಂದು ನಿಲ್ಲಿಸುತ್ತದೆ. ಕಾನೂನಿನ ಅಡೆತಡೆಗಳಿರಬಹುದು, ಹಣಕಾಸಿನ ಅಡೆತಡೆಗಳಿರಬಹುದು, ಮಾನಸಿಕ ದ್ವಂದ್ವತೆಗಳಿರಬಹುದು. ಯಾವುದಾರೂ ಒಂದು ರೀತಿಯ ತೊಂದರೆಗಳಲ್ಲಿ ಇಲ್ಲಿ ಅಡೆತಡೆಗಳು ಬರುತ್ತಲೇ ಇರುತ್ತವೆ. ಹಾಗೆಯೇ ಉತ್ತರ ಮತ್ತು ಪಶ್ಚಿಮಕ್ಕೆ ರಸ್ತೆ ಇದ್ದಂತಹ ನಿವೇಶನಗಳಲ್ಲಿ ಪೂರ್ವ ಪಶ್ಚಿಮ ಉದ್ದ ಇದ್ದರೆ ಇಂತಹ ನಿವೇಶನಗಳಲ್ಲಿ ಸಾಕಷ್ಟು ರೀತಿಯ ಆದಾಯಗಳು, ಲಾಭಗಳು ಕಂಡುಬರುತ್ತವೆ. ಈ ರೀತಿ ಇದ್ದಾವಾಗ ರಾಜಕೀಯವಾಗಿ ಹೆಚ್ಚು ಲಾಭವನ್ನು ತಂದುಕೊಡುವಂತಹ ನಿವೇಶನ ಇದಾಗಿರುತ್ತದೆ.
ಹಾಗಾಗಿ ಪಶ್ಚಿಮ ವಾಯವ್ಯದ ಮುಖವನ್ನು ಇಟ್ಟುಕೊಂಡು ಪೂರ್ವ ಪಶ್ಚಿಮ ಉದ್ದವಾಗಿ ಕಟ್ಟಡವನ್ನು ನಿರ್ಮಿಸಿಕೊಂಡು ಇಂತಹ ರೀತಿಯ ಕಟ್ಟಡಗಳಲ್ಲಿ ವಾಸವಾಗುವುದರಿಂದ ಜೀವನದ ಗತಿ ತುಂಬ ಹೆಚ್ಚು ಎತ್ತರದ ಮಟ್ಟಕ್ಕೆ ಏರುತ್ತದೆ ಎಂದು ಹೇಳಬಹುದು. ಸೊ ಹಾಗಾಗಿ ನೀವು ನಿವೇಶನವನ್ನು ಖರೀದಿಸುವಾಗ ವಾಯವ್ಯದ ನಿವೇಶನವೇ ಆಗಿದ್ದರೆ ಅಂತಹ ನಿವೇಶನ ಪೂರ್ವ ಪಶ್ಚಿಮ ಉದ್ದವಾಗಿಯೇ ಇರಬೇಕು. ಯಾವುದೇ ಕಾರಣಕ್ಕೂ ಉತ್ತರ ದಕ್ಷಿಣ ಉದ್ದವಾಗಿ ಇರುವಂತಹ ನಿವೇಶನವನ್ನು ಖರೀದಿಸಬೇಡಿ. ನಮಸ್ಕಾರ.